ನಮಸ್ಕಾರ. Padayaatre ಹಿಮಾಲಯದಲ್ಲಿದೆ. ನಾವು ಇವತ್ತು ಹಿಮಾಚಲ ಪ್ರದೇಶದ ಸ್ಪಿತಿ ವ್ಯಾಲಿಯಲ್ಲಿದ್ದೀವಿ. ಇವತ್ತು ಇಲ್ಲಿ ನಾನು DVG ಅವರ ಕಗ್ಗಗಳನ್ನು ಓದ್ತಿದ್ದೀನಿ. ಜೀವಿ ಬೇಡದಿರೆ ದೈವವನ್ನು ಕೇಳುವರಾರು, ದೈವ ಗುಟ್ಟರಿಸದಿರೆ ಜೀವಿ ಅರಸುವುದೇಂ? ಜೀವದೈವಂಗಳ ಪರಸ್ಪರಾನ್ವೇಷಣೆಯೇ ಲಾವಣ್ಯ ಸೃಷ್ಟಿಯಲ್ಲಿ ಮಂಕುತಿಮ್ಮ. ಕಣ್ಣಿರದೆ ರವಿಯೇನು, ರವಿ ಇರದೆ ಕಣ್ಣೇನು, ಅನ್ಯೋನ್ಯ ಸಹಕೃತಿ ಇನುಭಯ ಸಾರ್ಥಕತೆ, ನಿನ್ನಾತ್ಮ ಜಗದಾತ್ಮಕಂತು ಸಂಬಂಧವವು ವಹ್ನಿ ಸ್ಫುಲಿಂಗಗಳೋ ಮಂಕುತಿಮ್ಮ. ಅಂಬುಧಿಯ ಮಡಕೆಯಲಿ ಹೊಂಬಿಸಿಲ ಕಿಟಕಿಯಲಿ ತುಂಬಿಕೊಳ್ಳುವ ಬಡವನೈಶ್ವರ್ಯದಂತೆ ಬಿಂಬದೊಳಗಮಿತ ಸತ್ವವ ಪಿಡಿದಿಡುವ ಭಕ್ತಿ ಇಂಬು ಕಿಂಚಿನ್ಮತಿಗೆ ಮಂಕುತಿಮ್ಮ. ಬಹುಜನಂ ಕೈ ಮುಗಿದ ತೀರ್ಥದೋಳ್ ಕ್ಷೇತ್ರದೋಳ್ ಮಹಿಮೆಯಲ್ಲೇನೆಂದು ಸಂಶಯಿಸಬೇಡ, ವಿಹಿತಗೈದವರಾರು ವಸತಿಯಂ ದೈವಕ್ಕೆ ಮಹಿಮೆ ಮನಸೋತೆಡೆಯೋ ಮಂಕುತಿಮ್ಮ. ಮಹಿಮೆ ಮನಸೋತೆಡೆಯೋ ಮಂಕುತಿಮ್ಮ. ಮಂಕುತಿಮ್ಮನ ಕಗ್ಗ. ಗುಂಡಪ್ಪ ತಾತ, ನಮಸ್ಕಾರ.